ಲಾಠಿ ಚಾರ್ಜ್ ವೇಳೆಯ ಫೋಟೋ ಬಳಸಿ ಬ್ಯಾನರ್ ಅಳವಡಿಕೆ ವಿಚಾರ. ನಗರದ ಅಂಬೇಡ್ಕರ್ ಉದ್ಯಾನವನದಲ್ಲಿ ಅಳವಡಿಸಿದ ಬ್ಯಾನರ್ ಪಂಚಮಸಾಲಿಗಳು ಗಾಯಗೊಂಡಿದ್ದ ಫೋಟೋಗಳನ್ನು ಬ್ಯಾನರ್ ಮಾಡಿಸಿದ ಪಂಚಮಸಾಲಿಗಳು ಅಳವಡಿಸಿದ ಬ್ಯಾನರ್ ತೆರವು ಮಾಡಲು ಮುಂದಾದ ಪೊಲೀಸರು. ಪೊಲೀಸರು ಹಾಗೂ ಪಂಚಮಸಾಲಿಗಳ ನಡುವೆ ವಾಗ್ವಾದ, ನೂಕಾಟ, ತಳ್ಳಾಟ. ಯಾವುದೇ ಕಾರಣಕ್ಕೂ ಬ್ಯಾನರ್ ಹಾಕಲು ಬಿಡಲ್ಲ ಅಂತ ಪೊಲೀಸರು ನೂಕಾಟ ತಳ್ಳಾಟ ವೇಳೆ ಹರಿದ ಬ್ಯಾನರ್. ಬ್ಯಾನರ್ ಹರಿದಿದ್ದಕ್ಕೆ ರಸ್ತೆ ಮಧ್ಯೆ ಕುಳಿತ ಪಂಚಮಸಾಲಿ ಹೋರಾಟಗಾರರು ಬಾಯ್ ಬಾಯ್ ಬಡಿದುಕೊಂಡು ಪೊಲೀಸರ ವಿರುದ್ಧ ಆಕ್ರೋಶ ಹಾಕ್ತಿರೋ ಪಂಚಮಸಾಲಿ ಹೋರಾಟಗಾರರು. ಬೆಳಗಾವಿ ನಗರದ ಅಂಬೇಡ್ಕರ್ ಉದ್ಯಾನವನದ ಮುಂದೆ ಕುಳಿತು ಬೆಳಗಾವಿ ನಗರದ ಅಂಬೇಡ್ಕರ್ ಉದ್ಯಾನವನದ ಮುಂದೆ ಧರಣಿ ಕುಳಿತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಭಜನೆ ಗಿರೆ ಘಾಲ್.